Abdul Razak ಅವರು ಅಸೋಸಿಯೇಷನ್ ಅಲ್ಲಿ ಇದ್ದಾರೆ ಅಂತೇಳಿ ನಿನ್ನೆ ಅಲ್ಲಿಗೆ ಬಂದಿದ್ದಾರೆ. ನಾವು ಸುಮಾರು ಒಂದು 12 ಲೈಸೆನ್ಸ್ ಇದೆ ಅಂತ ಹೇಳ್ತಿದ್ರು. ಅದಕ್ಕೆ ಅವ್ರು ಯಾರು 12 ಲೈಸೆನ್ಸು, ಅವ್ರ ಲೈಸೆನ್ಸ್ದಾರನ್ನ ಕರೆಸಿ ಅವ್ರಿಗೆ ಯಾವ ರೀತಿ ಅವರು ಸರಬರಾಜಿಗೆ ಆದೇಶ ಕೊಟ್ಟಿದ್ರು ಮತ್ತು ಏನಿದೆ ಪ್ರೋಸೆಸ್ ಅದನ್ನ ನೋಡ್ಲಿಕ್ಕೆ ಹೇಳಿದ್ದೀನಿ. ನಮ್ಮಿಂದನೂ ಸ್ಟೇಟ್ ಲೈಸೆನ್ಸ್ ಇಂದ FSSAI licence ತಗೊಂಡಿದ್ದಾರೆ. ಅದಕ್ಕೆ ಅವ್ರು ಯಾರು ತಗೊಂಡಿದ್ದಾರೆ ಅವ್ರನ್ನೇ ಕರೆಸಿ ಅಂತ ಹೇಳಿದ್ದೀನಿ.
ಈಗ Abdul Razak ಬಂದಾಗ ಏನಾದ್ರು ಸರ್ ಬೆಳಿಗ್ಗೆ ಬಂದಿರಂತಲ್ಲ,
ಅಲ್ಲ, ಅವರು ಈಗ ಅವರು ನಿಮ್ದು ಅಲ್ಲ, ಪರವಾನಗಿ ಅವ್ರದ್ದು ಇಲ್ಲದೆ ಇದ್ದಾಗ ನಾವು ಅವ್ರನ್ನ ವಿಚಾರಣೆ ಮಾಡೋ ಅವಶ್ಯಕತೆನೇ ಬರಲ್ಲ.
ವಿಚಾರಣೆ ಮಾಡಿದ್ರ ಅವ್ರನ್ನ?
ಅವರು ಅಸೋಸಿಯೇಷನ್ ಅಲ್ಲಿ ಇರೋದ್ರಿಂದ ಅವ್ರ ಅಸೋಸಿಯೇಷನ್ ಪರವಾಗಿ ಬಂದಿದ್ದಾರೆ. ಸೊ ಅದಕ್ಕೆ ಯಾರ್ದು ಲೈಸೆನ್ಸ್ ಇದೆ ಅವ್ರನ್ನ ಕರ್ಕೊಂಡ್ಬರ್ರಿ ಅಂತ ಹೇಳಿ ಈಗ ಮಧ್ಯಾಹ್ನ ಅವ್ರದ್ದು ವಿಚಾರಣೆ ಮಾಡ್ತೀವಿ.
ಎಷ್ಟು ಜನಕ್ಕೆ ಏನು
ಯಾರ್ದು ಲೈಸೆನ್ಸ್ ಇದೆ ಅವ್ರದ್ದು ಕರೆಸಿ ಅಂತ ಹೇಳಿದ್ದು.
ಅಂದ್ರೆ ಆ ಘಟನೆ ಸಂಬಂಧಪಟ್ಟ ಲೈಸೆನ್ಸ್.
ಅಂದ್ರೆ ನಮ್ಮ ಈ ಒಂದು 12 ಲೈಸೆನ್ಸ್ ನಿನ್ನೆ ಪ್ರಾಥಮಿಕ ತನಿಖೆ ಮಾಡ್ಬೇಕಾದ್ರೆ ಏನು ಲೈಸೆನ್ಸ್ ಕೊಟ್ಟಿದ್ರು ಆ ಲೈಸೆನ್ಸ್ ಅವ್ರನ್ನ ಕರೆಸಿ ಅಂತ ಹೇಳಿದ್ದೇನೆ.
ಸರ್ ಈಗ
Abdul Razak ಅವರು ಅಸೋಸಿಯೇಷನ್ ಅಲ್ಲಿ ಇದ್ದಾರೆ ಅಂತೇಳಿ ನಿನ್ನೆ ಅಲ್ಲಿಗೆ ಬಂದಿದ್ದಾರೆ. ನಾವು ಸುಮಾರು ಒಂದು 12 ಲೈಸೆನ್ಸ್ ಇದೆ ಅಂತ ಹೇಳ್ತಿದ್ರು. ಅದಕ್ಕೆ ಅವ್ರು ಯಾರು 12 ಲೈಸೆನ್ಸು, ಅವ್ರ ಲೈಸೆನ್ಸ್ದಾರನ್ನ ಕರೆಸಿ ಅವ್ರಿಗೆ ಯಾವ ರೀತಿ ಅವರು ಸರಬರಾಜಿಗೆ ಆದೇಶ ಕೊಟ್ಟಿದ್ರು ಮತ್ತು ಏನಿದೆ ಪ್ರೋಸೆಸ್ ಅದನ್ನ ನೋಡ್ಲಿಕ್ಕೆ ಹೇಳಿದ್ದೀನಿ. ನಮ್ಮಿಂದನೂ ಸ್ಟೇಟ್ ಲೈಸೆನ್ಸ್ ಇಂದ FSSAI licence ತಗೊಂಡಿದ್ದಾರೆ. ಅದಕ್ಕೆ ಅವ್ರು ಯಾರು ತಗೊಂಡಿದ್ದಾರೆ ಅವ್ರನ್ನೇ ಕರೆಸಿ ಅಂತ ಹೇಳಿದ್ದೀನಿ.
ಈಗ Abdul Razak ಬಂದಾಗ ಏನಾದ್ರು ಸರ್ ಬೆಳಿಗ್ಗೆ ಬಂದಿರಂತಲ್ಲ,
ಅಲ್ಲ, ಅವರು ಈಗ ಅವರು ನಿಮ್ದು ಅಲ್ಲ, ಪರವಾನಗಿ ಅವ್ರದ್ದು ಇಲ್ಲದೆ ಇದ್ದಾಗ ನಾವು ಅವ್ರನ್ನ ವಿಚಾರಣೆ ಮಾಡೋ ಅವಶ್ಯಕತೆನೇ ಬರಲ್ಲ.
ವಿಚಾರಣೆ ಮಾಡಿದ್ರ ಅವ್ರನ್ನ?
ಅವರು ಅಸೋಸಿಯೇಷನ್ ಅಲ್ಲಿ ಇರೋದ್ರಿಂದ ಅವ್ರ ಅಸೋಸಿಯೇಷನ್ ಪರವಾಗಿ ಬಂದಿದ್ದಾರೆ. ಸೊ ಅದಕ್ಕೆ ಯಾರ್ದು ಲೈಸೆನ್ಸ್ ಇದೆ ಅವ್ರನ್ನ ಕರ್ಕೊಂಡ್ಬರ್ರಿ ಅಂತ ಹೇಳಿ ಈಗ ಮಧ್ಯಾಹ್ನ ಅವ್ರದ್ದು ವಿಚಾರಣೆ ಮಾಡ್ತೀವಿ.
ಎಷ್ಟು ಜನಕ್ಕೆ ಏನು
ಯಾರ್ದು ಲೈಸೆನ್ಸ್ ಇದೆ ಅವ್ರದ್ದು ಕರೆಸಿ ಅಂತ ಹೇಳಿದ್ದು.
ಅಂದ್ರೆ ಆ ಘಟನೆ ಸಂಬಂಧಪಟ್ಟ ಲೈಸೆನ್ಸ್.
ಅಂದ್ರೆ ನಮ್ಮ ಈ ಒಂದು 12 ಲೈಸೆನ್ಸ್ ನಿನ್ನೆ ಪ್ರಾಥಮಿಕ ತನಿಖೆ ಮಾಡ್ಬೇಕಾದ್ರೆ ಏನು ಲೈಸೆನ್ಸ್ ಕೊಟ್ಟಿದ್ರು ಆ ಲೈಸೆನ್ಸ್ ಅವ್ರನ್ನ ಕರೆಸಿ ಅಂತ ಹೇಳಿದ್ದೇನೆ.
ಸರ್ ಈಗ.